UTV ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ಲೋಣಿ BK ಗ್ರಾಮದ 2024-25ನೇ ಸಾಲಿನಲ್ಲಿ ಜಿಲ್ಲಾ ಪಂಚಾಯಿತಿಯ ಕ್ರಿಯಾ ಯೋಜನೆಯಲ್ಲಿ ಲೋನೆಗುಟ್ಟ ಟು ಅಜನಾಳ್ ರಸ್ತಾ ಸುಧಾರಣೆಗೆ 4 ಲಕ್ಷ ಗರ್ಸು ಕೆಲಸ ಇಟ್ಟಿದ್ದರು. ಈ ಕ್ಷೇತ್ರದ ಶಾಸಕ ಗಮನಕ್ಕೆ ತರದೆ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಗಮನಕ್ಕೂ ತರದೆ ರಾಮ್ ಬಹದ್ದೂರ್ ಭಗವಾನ್ ಜಿಲ್ಲಾ ಪಂಚಾಯಿತಿಯಲ್ಲಿ ಕೂತು ಇಲ್ಲಿ ಕೆಲಸ ಮಾಡಿದ್ದಾರೆ, ರೋ ಕೆತ್ತಿದ್ದಾರೆ ಅಣ್ಣ ಪೂಜಾರಿ.
ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ, ಲಂಚಕೋರ ಅಧಿಕಾರಿಗೆ, ನಾಲಾಯಕ ಅಧಿಕಾರಿಗೆ, ನಾಲಾಯಕ ಅಧಿಕಾರಿಗೆ.
ಮಣ್ಣು ತಂದು ಹಾಕ್ತಾರ ನೋಡ್ರಿ, ರೋಡ್ ಹಿಡಿತಾರ, ಒಂದ್ 4 ಲಾಖ 5 ಲಾಖದು ಇದು ಸ್ಟ್ಯಾಂಡರ್ ಹಿಡಿತಾರ.
ಹಾಂ ಹಾಂ ರೀ.
ಒಂದ್ 20,000 ಕೆಲಸ ಮಾಡಿ ಎಲ್ಲಿದಾರ ಮಣ್ಣು ತಂದು ಒಗಿತಾರ, ಒಗದ್ ಉಳ್ಕಿದ್ ರೊಕ್ಕ ತಗೊಂಡ್ ಹೋಗ್ಬಿಡ್ತಾರ ನೋಡ್ರಿ.
ಇದು ಮಾತು ಖರೆ ಅದ.
ಈಗ ಹಾ ರೀ, 4 ಲಾಖದ ಹಿಡಿದ್ ಕೆರಂದ 20,000 ಹಾಕ್ಯಾರ ನೋಡ್ರಿ ಇಲ್ಲಿ ಒಟ್ಟ ರೀ.
ಹೊಟ್ಟೆ.
ಹಾ ರೀ.
ಹಾಂ ಹಾಂ. ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ನಾ ಎಲ್ಲಿ ಬಂದೇವ ಅಂದ್ರೆ BK ಲೋನಿಗೆ. ಈ BK ಲೋಣಿ ಒಳಗೆ ರೈತರ ಗೋಳ ಕೇಳೋರು ಯಾರು, ಅದೇ ರೈತರಿಗೆ ಕೇಳೋನು ಬರ್ರಿ. ಅಣ್ಣ, ಏನಾಗಿದೆ ಹೇಳ್ರಿ.
ಸಾಹೇಬ್ರ ನಮಸ್ಕಾರ, ನನ್ನ ಹೆಸರು ಬಾಪುರಾಯ್ ಪಾಟೀಲ್ ಅಂತೇಳಿ, ಸ್ಥಾನಿಕವಾಗಿ ಲೋಣಿ ಗ್ರಾಮದ ಗ್ರಾಮಸ್ಥ ನಾನು.
ಹಾಂ, ಏನಾಗಿದೆ ರೀ?
ಸುಮಾರು 40 ವರ್ಷದಿಂದ.
ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ.
ಇದೇನು ಹಾದಿ ಹೊಲಸೆಟ್ಟಾಗಿ ಹೋಗ್ಯದ್ರಿ. ದಿನ ದನ ಕರ ತೊಗೊಂಡು ಹೋಗ್ತೇವ್ರಿ, ಬಿದ್ದು ಬಿದ್ದು ಸಾಕಾಗ್ಯದ್ರಿ. ಇಲ್ಲಿ ನಮ್ಮ ತಮ್ಮನೊಂದು ಕಾರ್ ಮುರ್ಕೊಂಡು ಬಿದ್ದಾನ್ರಿ. ದಯವಿಟ್ಟು ಒಂದು ಜರ ಏನು ಮಾಡಿ ಕ್ಷಮೆ ಮಾಡಿ ನಮ್ಗೆ ರೋಡ್ ಮಾಡಿಕೊಡ್ರಿ.
ಯಾವ ಇದು?
ಇದು ಲೋಣಿ BK ರೀ.
ಏನ್ರಿ ನಿಮ್ಮ ಹೆಸ್ರ?
ಶಿವಾನಂದ್ ಪರೀಟ.
ಬರೀತ್ರಿ. ಎಷ್ಟು ವರ್ಷ ಐತಿ ಹಿಂಗೆ ಅದ?
ಇದು 10 20 ವರ್ಷ ಐತ್ರಿ, ಇದು ಹಿಂಗೆ ಅದ ರೀ. ಇದು ಕೆಲಸನೇ ಸರಿ ಮಾಡಿಲ್ರಿ.
ಹಾಂ, ಒಟ್ಟು ಕೆಲಸ ಚಲೋ ಆಗಿಲ್ಲ. ಹಾಂ, ಆಯ್ತು ರೀ.
ರೀ. ಈ ಕಡೆ ಸಣ್ಣ ಸಣ್ಣ ಮಕ್ಕಳು ಮತ್ತು ಹೆಣ್ಮಕ್ಳು, ವಯಸ್ಸಾದವರು ಅದು ಅಥವಾ ವಯಸ್ಸದವ್ರು ಕೂಡ ಹಾಯ್ತಾರ. ಹಾದಿಗೆ ಸುಧಾರಣೆ ಇಲ್ಲ. ಯಾಕಂತಂದ್ರೆ ಕಂಡಪಟ್ಟೆ ಹದಗೆಟ್ಟದ ಹಾದಿ ಇದು. ZP ಅವರು ಅಥವಾ ತಾಲೂಕ್ ಪಂಚಾಯತವರು, ಗ್ರಾಮ ಪಂಚಾಯತಿಯವರು ಏನೇ ಮಾಡಿ ಹಾದಿ ಒಂದು ರೈತರಿಗೆ ಸೌಲಭ್ಯ ಮಾಡಿಕೊಡ್ಬೇಕು. ಅದು ಒಂದೇ ನಾವು ಭಾಳಷ್ಟು ಅವ್ರಿಗೆ ರಿಕ್ಷಾ ಕೊಟ್ಟು ಮಾತಾಡ್ಬೇಕಾಗ್ಯದ. ಅದು ದಯಮಾಡಿ ಈ ರೋಡ 2 ದಿನದಾಗ ಆಗಬೇಕು. ಅಥವಾ ಹಾಲಿಲ್ಲಪ್ಪ ಅಂದ್ರೆ ಈ ಎಲ್ಲ ನಮ್ಮ ರೈತರಿಗೆ ತೊಗೊಂಡು ನಾವು ಪಂಚಾಯತಿ ಮುಂದೆ ಕೀಲಿ ಹಾಕಿ ಬಿಡ್ತೇವೆ. ದಯಮಾಡಿ ಹೇಳ್ತೇವ್ರಿ ನಿಮಗಿದು. ಇದು ಹೋಗಿ ಅವ್ರಿಗೆ ಮುಟ್ಬೇಕ್ರಿ ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರೇಶ್ ಕ್ಯಾನೂರು, ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್ ನಾವು.
ಸರಿ ಐತ್ರಿ, ಇಲ್ಲಿ ಹಿಡ್ದು ಈ ಕಡೆ ಮಾಡ್ಯಾರ್ರಿ ಹಾದಿ. ಅಲ್ಲಿ ನಮ್ ತಟ್ಟಿ ಹೊಂದಿಲ್ರಿ.
ಆ ಕಡೆ ಹೋಗೇ ಇಲ್ಲ.
ನಮ್ ಪಾರ್ಗಳು ದಿನ ಸಾಲಿ ಹೋತಾವ್ರಿ. ಇಂತ ಹಾದಿ ಹ್ಯಾಂಗ ಹೋಗ್ಲತ್ ನಮ್ಮ ಮನೆ ನಮ್ ಪಾರ್ ಬಿದ್ದು ಬಂದದ್ರಿ.
ಇದಕ್ಕಿಂತ ಮೊದಲು ಹಾಕದಕ್ಕಾರ ನಾ ರಾಡಿ ಬೆಳೆದಿದ್ರಿ.
ನಮ್ಮ ಪಾರ್ ಬಿದ್ದು
ಅವ್ರು ಹೇಳ್ರಿ ಹೇಳ್ರಿ ಹೇಳ್ರಿ.
ಇಲ್ಲ ಹೇಳ್ಬೇಕಲ್ಲ ಹಾಕದವ್ರದ್ದು.
ಮೈಯೆಲ್ಲ ಮುರಿದು ಮಾಡ್ಕೊಂಡ್ ಬಂದದ. ಯಾರು ಒಬ್ರು ಬಿ ಯಾರು ಕನಿಕರ ಇಲ್ರಿ. ಒಟ್ಟ ನಮ್ ಹಾದಿ ಅಜ್ಜ ಬತ್ತಿಲ್ರಿ. ನನ್ನ ಮದುವೆ 10 ವರ್ಷ ಆಯ್ತು, ಒಟ್ಟ ಒಂದಿನ ಬಿ ಯಾರು ಹಾದಿ ಶಿಸ್ತು ಮಾಡಿಲ್ರಿ.
ಇದು ಯಾವ ರೀ?
ಇದು ಲೋಣಿ ಬಿಕ್ಕೇರಿ.
ಮತ್ತು ನೀವು ಹೋಟ್ ಹಾಕಿದ್ರಿಲ್ಲ?
ಹಾಕಿದೇವ್ರಿ.
ಮತ್ತು ಹೋಟ್ ಹಾಕಿದ ಹಾಂ,
ಆಳಗಟ್ಟ ಕಾಲ್ ಬೀಳ್ತಾರ್ರಿ. ಆಯ್ತ್ರಿ, ಮುಂದೆ ಮುಗಿತ್ರಿ.
ಆ ಹೋಟ್ ಹಾಕು ತಪ್ಪಿಗೆ ಮತ್ತೆ ಇದು ಅನುಭವಿಸ್ಬೇಕಾಗ್ತದ ರೀ.
ಓಟ್ ಹಾಕು ತಪ್ಪಿನ ಮುಂದೆ ಬರ್ಲಿ ಅಂದ್ರೆ ಓಟ್ ಕೇಳಕ ಹಾದೆಲ್ಲ ಶಿಸ್ತಾದ ಕರಿಗೆ ಬರ್ತೇವ್ರಿ, ಇಲ್ಲಾಂದ್ರ ಕಾಲ ತೊಡೆ ನಿಂದಿರ್ತೇವ್ರಿ ನಾವಿನ್ನ.
ಏನು ಮಾಡ್ತೀರಿ ಆಳಾಗ? ಹಾಂ, ಹೊಡ್ರಿ ತಾಳಿ. ಹಾಂ, ಏನಾಗ್ಯದ ರೀ?
ಇದು 10 ವರ್ಷ ಐತ್ರಿ ರೋಡ್ ಹಿಂಗೆ ರೀ. ಜಡ್ಪಿ ಅನುದಾನ ಒಳಗೆ ಕೆಲಸ ಮಾಡ್ತಾರ್ರಿ.
ಹಾಂ ರೀ.
2024-25ನೇ ಸಾಲಿನ ವರ್ಕ್ ರೀ ಇದು.
ಹಾಂ ರೀ.
ಅದು ಜಡ್ಪಿ ಅಂದ್ ಇದು ಆಗ್ಯದ್ರಿ. ಇವು ಅಧಿಕಾರಿಗಳೇ ಕೆಲಸ ಮಾಡತ್ತಾರ. MLA MP ಕಿಂತನೂ ಹೆಚ್ಚಿನ ಪವರ್ ಈ ಅಧಿಕಾರಿಗಳಿಗೆ ಅದ್ರಿ.
ಹಾಂ
ಈಗ 4 ಲಕ್ಷ ರೂಪಾಯಿ ಅನುದಾನ ಅದ್ರಿ ಇದಕ್ಕೆ.
ಹಾಂ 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 ಹಾಂ.
ಒಂದ್ 2 ಟ್ರಿಪ್ ಗರ್ಸ್ ಹೋಗೋದು. ಇದು ಕಳಪೆ ಮಟ್ಟದ ಕಾಮಗಾರಿ ಮಾಡ್ಯಾರ್ರಿ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸ್ಪಂದಿಸಬೇಕು. ರೈತರ ಗೋಳು ನೋಡಿ ಇದು ಕೆಲಸ ಮಾಡಿ ಅವ್ರಿಗೆ ರಾಡಿದ ರೋಡ ಹೈಲಿಕ ಸ್ವಲ್ಪ ಅವಕಾಶ ಮಾಡಿ ಕೊಡ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ ಅದ್ರಿ.
ಅದು ಇದು ಆರ್ಡರ್ ಕಾಪಿ ತೋರಿಸಿ.
ನಿಂಬಲ್ಲಿ ಏನು ಪ್ರೂಫ್ ಏನದ ರೀ?
ನಮ್ಮಲ್ಲಿ ಕ್ರಿಯಾ ಯೋಜನೆ ಐತ್ರಿ ಇದು. 24-25ನೇ ಸಾಲಿನಾಗ ಅನುದಾನ ಅದ್ರಿ ಜಡ್ಪಿದ್ರಿ.
ತೋರಿಸ್ರಿ ಸ್ವಲ್ಪ. ಹಾಂ, ಇದೇನು ರೀ?
ಹ್ಞೂ ರೀ.
ಹಾಂ ಹಾಂ
ಗೊಟಾಳ್ ರಸ್ತೆಯಿಂದ ಮೇತ್ರಿ ಸುರೇಶ್ ಅವರ ಹೊಲದ ತನಕ ರಸ್ತೆ ಸುಧಾರಣೆ ಐತೈತ್ರಿ. 4 ಲಕ್ಷ ರೂಪಾಯಿ ಅನುದಾನ ಐತ್ರಿ ಅದ್ರಿ.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ರೀ?
ಸಂತೋಷ್ ಅಂಜುಟಿಗ್ರಿ,
ಹಾಂ, ಇದು ಊರ?
ಲೋಣಿ ಬಿಕ್ಕೇರಿ, ಚಡಚಣ ತಾಲೂಕ್ ರೀ.
ಹಾಂ.
ಈ ಊರಾಗ ಜಡ್ಪಿ ವರ್ಕ್ ಇಂಥ ಒಂದ್ 5-6 ವರ್ಕ್ ಆಗ್ಯಾವ್ರಿ. ಎಲ್ಲ ಇಂಥವು ಕಳಪೆ ಮಟ್ಟ ವರ್ಕ್ ಅದಾವ್ರಿ ಒಟ್ಟು ರೀ.
ಒಟ್ಟು ಎಲ್ಲೆಲ್ಲಿ ಆಗ್ಯಾವ ಎಲ್ಲ?
ಎಲ್ಲೆಲ್ಲಾಗ್ಯಾವ ಎಲ್ಲ ಕಳಪೆ ಮಟ್ಟದ ಕಾಮಗಾರಿನೇ ಅದಾವ್ರಿ.
ಹಾಂ, ಮತ್ತು ನೀವು
ಇಂಜಿನಿಯರ್ ಅವ್ರು ಬರ್ತಾರ್ರಿ, ಅವ್ರು ಯಾರು ಇಲ್ಲಾರ್ದಕ್ರ ಬಂದು ವಿಸಿಟ್ ಮಾಡಿ ಹೋಗ್ತಾರೆ. ಯಾರಿಗೆ ರೈತರಿಗೂ ಸ್ಪಂದಿಸಲ್ಲ, ಯಾರಿಗೂ ಗೊತ್ತಿಲ್ಲ. ಯಾರೇ ಫೋನ್ ಹಚ್ಚನ ಆಯ್ತಳಪ್ಪ ನಾ ಮಾಡತ್ ಹೇಳ್ತೀನಿ ಅಂತಾರ್ರಿ, ಕೆಲಸನೇ ಮಾಡಲ್ಲ ಅವ್ರು ಇಂಜಿನಿಯರ್ನವ್ರಿ.
ಅವನಿಗೆ ಇಂಜಿನಿಯರಿಗೆ ಮತ್ತು ಚೌ ಚೌ ಆಗಿರ್ತದೆ ಒಳಗೆ ಕಾವು ಕಾವು.
ಹಾ, ಅವರು ಚೌಚೌ ಆದ ಬಳಕೆ ಹೆಂಗೆ ಮಾಡ್ತಿರ್ತಾರ್ರಿ.
ಹಾಂ, ಅಂದ ಕಡೆ ಅವ ಈ ಕಡೆ ಅವ ಇಂಜಿನಿಯರೇ, ಮತ್ತು ಅವನು ಮತ್ತು ಅವನಿಗೆ ಬೇಕೇನು ಮತ್ತು.
ಅವನು ಅಲ್ಲೇ ಗಪ್ಪ ಕೂತ್ ಬಿಡ್ತಾನ್ರಿ. ಇದು ವರ್ಕ್ ಆಗ್ಯದೋ ಇಲ್ಲೋ ನೋಡ್ಯಾನೋ ಇಲ್ಲೋ ಏನೂ ಇಲ್ರಿ.
ಹಾಂ
ಅವ್ರ ಬಳಿ ದಾಖಲೆನೇ ಇಲ್ರಿ.
ಹಾಂ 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 ಹಾಂ.
ಪ್ರತಿಯೊಂದು ದಾಖಲೆ ಇಲ್ಲದೆ ಅಲ್ಲೇ ಕೂತ್ ಸಹಿ ಮಾಡಿ ಕಳಿಸ್ಬಿಡ್ತಾರೆ, ಫೈಲ್ ಮೂವ್ ಮಾಡಿಬಿಡ್ತಾರೆ ಅವ್ರಿ.
ಠೀಕ್ है, ठीक है. ಹಾಂ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।